Assam ರಾಜ್ಯದ ಹೆಮ್ಮೆಯ ಭಾರತದ ಜನಪ್ರಿಯ ಗಾಯಕ, ನಟ, ಸಂಗೀತ ನಿರ್ದೇಶಕ Zubeen Garg ಅವರು ಈಗ ನಮ್ಮ ನಡುವೆ ಇಲ್ಲ. ಅವರ ಮೃತದೇಹ ಇಂದು ನವದೆಹಲಿಗೆ ತಲುಪಿದ್ದು ಎಂಬ ಮಾಹಿತಿ ಕೂಡ ಹೊರಬಿದ್ದಿದೆ. ಇಂದು ಅವರ ಜೀವನ, ಸಾಧನೆ ಮತ್ತು ಮರಣದ ಘಟನೆ ಮತ್ತು ಅಂತಿಮ ಪಯಣದ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಿಮಗೆ ಕೊಡುತ್ತೇವೆ. Zubeen Garg ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಸ್ಸಾಂ ರಾಜ್ಯದ ತೆಜಪುರ್ ಎಂಬಲ್ಲಿ ಜನಿಸಿದವರು. ಬಾಲ್ಯದಲ್ಲಿ ಸಂಗೀತದ ಮೇಲೆ ಅಪಾರ ಆಸಕ್ತಿ ಇಟ್ಟುಕೊಂಡವರು. ನಂತರ ಅಸ್ಸಾಂನ ಭೋಪಾಲ್ ಮ್ಯೂಸಿಕ್ ಕಾಲೇಜಿನಲ್ಲಿ ಕಲಿತು ನಂತರ ತಮ್ಮದೇ ಆದ ಶೈಲಿಯಲ್ಲಿ ಹಾಡನ್ನು ಪ್ರಾರಂಭಿಸಿದರು. Zubeen Garg ಅವರು ಅಸ್ಸಾಂ ಭಾಷೆ, ಹಿಂದಿ, ಬಂಗಾಲಿ ಸೇರಿ ಹಲವು ಭಾಷೆಗಳಲ್ಲಿ ಹಾಡಿದ್ದಾರೆ. ಅವರು ಕೇವಲ ಗಾಯಕ ಅಲ್ಲ, ಒಳ್ಳೆಯ ನಟ, ಸಂಗೀತ ನಿರ್ದೇಶಕ ಮತ್ತು ಸಾಹಿತ್ಯ ರಚನೆಗಾರ ಕೂಡ ಆಗಿದ್ದರು. ಇವರ ಸಂಗೀತ ಕ್ಷೇತ್ರದ ಸಾಧನೆ ಕೂಡ ಜೋರಾಗಿತ್ತು. Zubeen Garg ಅವರು ಯಾ ಅಲ್ಲಿ ಗ್ಯಾಂಗ್ಸ್ಟರ್ ಸಿನಿಮಾದ ಹಾಡಿನ ಮೂಲಕ ಪೂರಾ ಭಾರತದಲ್ಲೇ ಜನಪ್ರಿಯರಾದರು. ಅವರ ಧ್ವನಿಯಲ್ಲಿ ಭಾವನೆ ತುಂಬ ತೀವ್ರವಾಗಿತ್ತು. ಅದರಿಂದಲೇ ಜನ ಹೃದಯಕ್ಕೆ ಹತ್ತಿದವರು. ಅಸ್ಸಾಂ ಸಂಗೀತ ಜಗತ್ತಿನಲ್ಲಿ ಅವರನ್ನು rock star of North East ಎಂದು ಕರೆಯಲಾಗುತ್ತಿತ್ತು. ಸುಮಾರು ಮೂವತ್ತು ವರ್ಷಗಳ ಕಾಲ ಅವರು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಕೇವಲ ಹಾಡುವುದಲ್ಲದೆ ಸಮಾಜ ಸೇವೆಗೂ ಮುಂಚೂಣಿಯಲ್ಲಿದ್ದರು. Zubeen Garg ಅವರ ಮರಣ ಆಕಸ್ಮಿಕವಾಗಿ ನಡೆದಿದೆ. ಅವರು ಸಿಂಗಾಪುರಿನಲ್ಲಿ ಸಂಗೀತ ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಲ್ಲಿ ತೀವ್ರವಾದ ಆರೋಗ್ಯ ತೊಂದರೆ ಎದುರಿಸಿದ್ದಾರೆ. ಅವರನ್ನು ತಕ್ಷಣವೇ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆಯ ನಡುವೆ ಹೃದಯಾಘಾತ ಉಂಟಾಗಿ ಅವರು ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿಧನರಾದರು. ಈ ಸುದ್ದಿ ಕೇಳಿ ಅಸ್ಸಾಂ ಜನರು ಮಾತ್ರವಲ್ಲ, ಸಂಪೂರ್ಣ ಭಾರತವೇ ದುಃಖದಿಂದ ನಿಂತಿತು. ಮರಣದ ನಂತರ ಇವರ ದೇಹವನ್ನು ಸಿಂಗಾಪುರ್ನಲ್ಲಿ ಮರಣೋತ್ತರ ಪರೀಕ್ಷೆ ಪೂರ್ಣಗೊಂಡಿದೆ. ನಂತರ ಅವರ ದೇಹವನ್ನು ವಿಶೇಷ ವಿಮಾನದ ಮೂಲಕ ನವದೆಹಲಿಗೆ ತರುತ್ತಾ ಇದ್ದಾರೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಸ್ವತಃ ನವದೆಹಲಿಯಲ್ಲಿ ದೇಹವನ್ನು ಸ್ವೀಕರಿಸಲಿದ್ದಾರೆ. ಸರ್ಕಾರ ಮೂರು ದಿನಗಳ ರಾಜ್ಯ ಶೋಕ ಘೋಷಿಸಿದೆ. ಇದೀಗ ನವದೆಹಲಿಯಿಂದ ದೇಹವನ್ನು ಗುವಾಹಟಿ ತಂದು ಅಲ್ಲಿ ಸರು ಸಜಾಯಿ ಸ್ಟೇಡಿಯಂನಲ್ಲಿ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶ ಮಾಡಲಾಗುತ್ತಿದೆ. Zubeen Garg ಅವರ ಮರಣವನ್ನು ಅಭಿಮಾನಿಗಳು ಸಹಿಸಲಾಗುತ್ತಿಲ್ಲ. ಅವರನ್ನು ಅಸ್ಸಾಂ ಜನರು ಕೇವಲ ಗಾಯಕ ಎಂದು ನೋಡಿರಲಿಲ್ಲ, ಅವರು ಜನದೇವತೆ. ಅವರ ಹಾಡುಗಳ ಮುಖಾಂತರ ಲಕ್ಷಾಂತರ ಜನರು ಪ್ರೇರಣೆ ಪಡೆದಿದ್ದಾರೆ. Zubeen Garg ಹೋದರೂ ಅವರ ಹಾಡುಗಳನ್ನು ಸದಾ ನಮ್ಮೊಂದಿಗೆ ಇರುತ್ತವೆ ಎಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಲಕ್ಷಾಂತರ ಅಭಿಮಾನಿಗಳು ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಯಾ ಅಲ್ಲಿ ಹಾಡನ್ನು ನೆನೆದು ಕಣ್ಣೀರು ಹಾಕುತ್ತಿರುವ ಅಭಿಮಾನಿಗಳೇ ಅನೇಕರಿದ್ದಾರೆ.
ಇದೀಗ ಅಂತಿಮ ಪಯಣ ಗುವಾಹಟಿಯಲ್ಲಿ ಜನಸಾಗರವೇ ಕೂಡಲಿದೆ. ಸರುಸಜಾಯ್ ಸ್ಟೇಡಿಯಂನಲ್ಲಿ ಸಾವಿರಾರು ಜನರು ಅವರ ದೇಹಕ್ಕೆ ಅಂತಿಮ ನಮನ ಸಲ್ಲಿಸುತ್ತಾರೆ. ತದನಂತರ ಅವರ ಮನೆ ಕಹಿಲಿಪಾರ್ನಲ್ಲಿ ದೇಹವನ್ನು ಕೆಲ ಗಂಟೆಗಳ ಕಾಲ ಇರಿಸಿ ಕುಟುಂಬದವರ ಅಂತಿಮ ವಿಧಿವಿಧಾನಗಳನ್ನು ನಡೆಸುತ್ತಾರೆ. ಅಸ್ಸಾಂ ರಾಜ್ಯ ಮಾತ್ರವಲ್ಲ, ಇಡೀ ಉತ್ತರ ಪೂರ್ವ ಭಾರತವೇ ಕಣ್ಣೀರಿನಲ್ಲಿ ಮುಳುಗಲಿದೆ. ಪ್ರೀತಿಯ ಪ್ರೇಕ್ಷಕರೇ, Zubeen Garg ಅವರು ನಮ್ಮ ನಡುವೆ ಇಲ್ಲ. ಆದರೆ ಅವರ ಧ್ವನಿ, ಅವರ ಹಾಡುಗಳು ಸದಾ ಉಳಿಯುತ್ತವೆ. ಅವರ ಸಂಗೀತವೇ ಅವರಿಗೆ ಅಮರತ್ವವನ್ನು ನೀಡಿದೆ. ಅವರಿಗೆ ನಮ್ಮ ಚಾನಲ್ನಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತೇವೆ. ಇದೇ ಥರ ಇನ್ನೂ ಇತರ ಅಪ್ಡೇಟ್ ನ್ಯೂಸ್ಗಳಿಗಾಗಿ ಆದಷ್ಟು ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಶ್ರದ್ಧಾಂಜಲಿ ಎಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ನಮ್ಮ Zubeen Garg ಅವರ ಬಗ್ಗೆ ತಿಳಿಸಿ. ಜೈ ಕರ್ನಾಟಕ.